ಸ್ನೇಹಿತರೆ, ಎಲ್ಲರೂ ಶ್ರೀಮಂತರಾಗಬೇಕು, ಸುಖಕರವಾದ ಜೀವನ ಸಾಗಿಸಬೇಕನ್ನೋದು ಬಯಸ್ತಾರೆ, ಇದು ಸಹಜ. ಹಾಗಾಗಿ ನಾವು ಸಹಿತ ಉತ್ತಮರಾಗಬೇಕು ಆರ್ಥಿಕವಾಗಿ ಅಂದ್ರೆ ಏನು ಮಾಡಬೇಕು ಅಂತಕ್ಕಂತಹ ವಿದುರನ ಸಲಹೆಗಳನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಹೌದು ಸ್ನೇಹಿತರೆ, ಮಹಾಭಾರತದಲ್ಲಿ ಧೃತರಾಷ್ಟ್ರ ರಾಜನ ಮಂತ್ರಿಯಾಗಿರ್ತಕ್ಕಂತಹ Vidur ಕೌರವನ ದಾಸಿಯ ಪುತ್ರನೂ ಸಹ ಆಗಿದ್ದ. ಮಹಾಭಾರತದಲ್ಲಿ ಏನಾಗುತ್ತಿದೆ ಅನ್ನುವಂತಹ ವಿಚಾರವನ್ನು ಧೃತರಾಷ್ಟ್ರನಿಗೆ ವಿವರಿಸಿ ವಿದುರನು ಹೇಳ್ತಾ ಇದ್ದ. ದಾಸಿಯ ಮಗನಾಗಿದ್ದರೂ ಸಹಿತ Vidur ಬುದ್ಧಿವಂತನಾಗಿದ್ದ. ಜೀವನದ ಪಾಠವನ್ನು Vidur ಬಹಳಷ್ಟು ಸುಂದರವಾಗಿ ವಿವರಿಸಿ ಹೇಳಿದ್ದಾರೆ. ಹಾಗಾಗಿ ನೀವು ಆರ್ಥಿಕವಾಗಿ ಸಬಲರಾಗಬೇಕಾದ್ರೆ ಮೊದಲನೇದಾಗಿ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು ಅಂದರೆ, ವಿದುರನ ನುಡಿಯಲ್ಲಿ ನಾವು ಆರ್ಥಿಕವಾಗಿ ಸಬಲರಾಗಬೇಕಾದ್ರೆ ನಮ್ಮ ಮೇಲೆ ದೇವರ ದಯೆ ಇರಬೇಕು. ದೇವರನ್ನು ನೀವು ನಂಬ್ತಿರೋ ಬಿಡ್ತಿರೋ, ಆದರೆ ಒಂದು ಶಕ್ತಿ ಅಂತೂ ಸದಾ ನಮ್ಮನ್ನು ಕಾಯುತ್ತಿರುತ್ತದೆ ಅನ್ನುವಂತಹ ಸಂದೇಶ Vidur ಕೊಡ್ತಾನೆ. ಹಾಗಾಗಿ ನಂಬಿಕೆ ಸದಾ ಎಲ್ಲರ ಮನಸ್ಸಿನಲ್ಲಿಯೂ ಇರಬೇಕು ಅಂತ. ಅಂತಹ ನಂಬಿಕೆ ಗಾಢವಾಗಿ ಯಾರ ಮನಸ್ಸಿನಲ್ಲಿ ಇರುತ್ತದೆಯೋ ಅವನು ಜೀವನದಲ್ಲಿ ತಪ್ಪು ಕೆಲಸಗಳನ್ನು ಮಾಡುವುದಿಲ್ಲ. ಅದೇ ರೀತಿ ನಾವು ಜೀವನದಲ್ಲಿ ಉದ್ಧಾರ ಆಗಬೇಕು ಎಂದುಕೊಂಡರೆ ದೇವರ ಮೇಲೆ ನಂಬಿಕೆ ಮತ್ತು ದೇವರ ದಯೆ ನಮ್ಮ ಮೇಲೆ ಇರಬೇಕು ಅಂತಕ್ಕಂಥ ಮಾತು ವಿದುರನು ಹೇಳುತ್ತಾನೆ. ಹಾಗಾಗಬೇಕು ಎಂದರೆ ಪೂಜೆ, ಪ್ರಾರ್ಥನೆ ನಮ್ಮ ದೈನಂದಿನ ಕಾರ್ಯಗಳಲ್ಲಿ ಒಂದಾಗಬೇಕು ಅಂತಕ್ಕಂಥದ್ದು ವಿದುರನ ಸಲಹೆ. ಇನ್ನು ಎರಡನೇ ಮಾತು, ನಾವು ತಾಳ್ಮೆ ವಹಿಸಿ ನಮ್ಮ ಕೆಲಸಗಳನ್ನು ಮಾಡಬೇಕು. ಆಗ ನಾವು ಸ್ಥಿತಿವಂತರಾಗಲು ಸಾಧ್ಯವಾಗುತ್ತದೆ. ಶ್ರೀಮಂತರಾಗಬೇಕು ಅನ್ನುವ ಭಾವದಿಂದ ಅಡ್ಡದಾರಿ ಹಿಡಿದು ಅಥವಾ ಮೋಸ ಮಾಡಿ ಬದುಕಲು ಪ್ರಾರಂಭಿಸಿದರೆ ನಾವು ಎಂದಿಗೂ ಉದ್ಧಾರ ಆಗುವುದಿಲ್ಲ. ಇನ್ನು ವಿದುರನ ಮೂರನೇ ಮಾತು, ನಾವು ಹೂಡಿಕೆ ಮಾಡುವುದನ್ನು ಕಲಿಯಬೇಕು. ಅಂದರೆ ಮೋಸ ಮಾಡದ ಕಡೆ ನಾವು ಹಣವನ್ನು ಹೂಡಿಕೆ ಮಾಡಬೇಕು. ಭವಿಷ್ಯದಲ್ಲಿ ನಮ್ಮ ಕಷ್ಟದ ಕಾಲಕ್ಕೆ ಆ ಹಣ ಸಹಾಯವಾಗುತ್ತದೆ. ಹಾಗಾಗಿ ಹೂಡಿಕೆ ಅಂದರೆ ತಾವು ಬ್ಯಾಂಕಿನಲ್ಲಾದರೂ ಇಡಬಹುದು, ಇಲ್ಲ ಬಂಗಾರವನ್ನಾದರೂ ಖರೀದಿಸಿ ಸಂಗ್ರಹಿಸಿ ಇಟ್ಟಾಗ ಕಷ್ಟದ ಕಾಲಕ್ಕೆ ಬರುತ್ತದೆ ಅಂತಕ್ಕಂಥದ್ದು. ಇನ್ನು ನಾಲ್ಕನೆಯ ಮಾತು, ಖರ್ಚು ವೆಚ್ಚಗಳಲ್ಲಿ ಕಡಿಮೆ ಇರಬೇಕು. ಗಳಿಕೆಗಿಂತಲೂ ಕಡಿಮೆಯಾದಂತಹ ಖರ್ಚು ಮಾಡಿದ್ರೆ ಉಳಿತಾಯ ಆಗುತ್ತದೆ ಅಂತಕ್ಕಂಥದ್ದು ವಿದುರನ ಸಲಹೆಯಾಗಿದೆ. ಹೀಗಾಗಿ ಹಣ ಗಳಿಸಿ ಶ್ರೀಮಂತರಾಗುವುದು ಆಗದೇ ಇದ್ರೆ ಹಣವನ್ನು ಉಳಿಸಿ ಶ್ರೀಮಂತರಾಗಬಹುದು. ಉಳಿಸಿದ ಹಣ ಗಳಿಸಿದ ಹಣವಿದ್ದಂತೆ. ನಮಸ್ಕಾರ, ಧನ್ಯವಾದಗಳು.